ಹನುಮಂತರಾಯಪ್ಪ, attendance register, cash declaration register, movement register.
ಹಂಗೇನಿಲ್ಲ ಸರ್.
ಅದು ಹಾಕೊಂಡಿದಾರಲ್ಲ ರೀ, ಬರ್ತಿದ್ದ ಹೆಂಗೆ ಹಾಕೋತೀರಿ ನೀವು? ಹಾಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಅಲ್ಲಿ ನೆಕ್ಸ್ಟ್ ಕೆಲಸ ಮಾಡ್ಬೇಕು ನೋಡಿ. ಅಲ್ಲಿ ಅಂತ ಅಂತ ಮಹಾನ್ ಭಾವನ ಹಾಕಿದಾರ, ಅವ್ರನ್ನೆಲ್ಲ ಹಾಕೊಂಡು ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ in the name of leaders, in the name of God, you are harassing people ಅಲ್ವಾ? ಹಾಂ, ನೀವು ಕೂತ್ಕೊಪ್ಪ, ನಾ ಕೂತ್ ನಿಮ್ಮ ಜಾಗದ ಅಯ್ಯೋ ನನಗೆ ಭಯ. ಅದೇನಾರ ಪಾಪ ಮಾಡ್ತಾ ಸೇರುಗಳು, ನಾವು ಕೂತ್ಕೊಳ್ಳಲ್ಲ.
ಅಲ್ಲ ಸರ್, ಫೋರ್ ಮಂತ್ಸ್ ಆಗಿದೆ, ಸೀನಿಯಾರಿಟಿ ಬರಬೇಕಲ್ವಾ? ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿದೆ.
ಇದೇನ್ರಿ ಒಂದು ನಿಂತೋಗಿದೆ ನಗದು ಪುಸ್ತಕ, ಒಂದು ನಿಂತೋಗಿದೆ ಅಷ್ಟೇ.
ಇಲ್ಲ ಸರ್, ಇಲ್ಲ.
ಒಂದ್ರಿಂದ ಜಂಪ ಫೋರ್ ತ್ರೀ.
ಇಷ್ಟೊತ್ತು ಮಾಡಿಸಿ ನೀನು. ಏನಾಗಿಲ್ಲ, ಅಲ್ಲೇ ಇದೆ.
ಏ ಕೇಶವ ಕರಿ ಸ್ವಲ್ಪ, ಕೇಶವ ಶಿವ
ಶಿವಣ್ಣ ಅಲ್ಲೇ ಇದಾರೆ ಸರ್, ರೆಕಾರ್ಡ್ ಸೆಕ್ಷನ್ ಅಲ್ಲಿ ಇದ್ದಾರೆ ಸರ್.
ಬರಕಲಿ ಅವನಿಗೆ, ಬರಕಲಿ.
ಶಿವಣ್ಣ.
ಅವರೇ ಈಗ ಸಾಹೇಬ್ರ ಮಾತಾಡಿದ್ರಲ್ಲ ಅವರು.
ನಾಗೇಂದ್ರ ಬಾಬು ಇವ್ರ್ಯಾರು ಬರಲ್ವಾ?
ನಾಗೇಂದ್ರ ಬಾಬು ಇದಕ್ಕೆ ಹೋಗಿದ್ದೆ ಸರ್, ಆರ್ ಟಿ.
ಎಷ್ಟಿದೆ?
ಮುನ್ನೂರೈವತ್ತು.
ಮುನ್ನೂರ ಐವತ್ತಾ?
ಮೂರು ಸಾವಿರದ ಐನೂರು.
ಇಲ್ಲಿ ಮೂರು ಸಾವಿರದ ಐನೂರು ಡಿಕ್ಲೇರ್ ಮಾಡಿದ್ಯಾ?
ನೂರ ಜೀರೋನ.
ಇಲ್ಲ, ಮುನ್ನೂರೈವತ್ತು.
ಇದು ನೋಡು, ನನಗೇನು ಗೊತ್ತಿಲ್ಲ, ಇದು ನೋಡ್ರಿ.
ಮುನ್ನೂರೈವತ್ತು ಸರ್, ಪಾಯಿಂಟ್ ಇಲ್ಲೊಂದು ಸೊನ್ನೆ, ಇಲ್ಲೊಂದು ಸೊನ್ನೆ.
ಎಲ್ಲಿ ಪಾಯಿಂಟ್ ಇದೆಯಾ? ಅದು ಚುಕ್ಕೆ ಇರ್ಬೇಕು ಮಧ್ಯದಲ್ಲಿ.
ಚುಕ್ಕೆ ಇಟ್ಟಿದ್ದೀವಿ.
ಮೂವತ್ತೈದು ಸಾವಿರ ತಿಳ್ಕೊಬೋದು, ಮೂರು ಸಾವಿರದ ಐನೂರು ತಿಳ್ಕೊಬೋದು.
ಇಟ್ಟಿದ್ದೀನಿ, ಚುಕ್ಕೆ ಇದೆ, ಚುಕ್ಕೆ ಇದೆ.
ಹಲೋ, ಹಾಂ, ಏನು ಖಾತೆ ಆಗಿದೆ ಅನ್ರಿ? ಖಾತೆ ಆಗಿದೆ ಅನ್ರಿ?
ಬರ್ತಾರೆ.
ಹಾಂ ಹಾಂ ಸರಿ ಬಿಡಪ್ಪ. ನಮ್ಮ ಹತ್ರ ಬರ್ತಾವ.
ಅವ್ರಿಗೆ ಫೋನ್ ಮಾಡಿ ಸರ್.
ಬರಕ್ಕೆ
ಸರ್ ಬನ್ನಿ ಬನ್ನಿ ಬನ್ನಿ.
ಸಾಹೇಬ್ರು ನೋಡ್ತಾರೆ.
ನೀವು ಬನ್ನಿ ಸರ್.
ಸರ್ವೇರ್ ಕರೆಸ್ತೀನಿ ಅಂತ. ಬರೀ ಬಾರ್ ರೆಸ್ಟೋರೆಂಟ್ಗೆ ಪೇಮೆಂಟ್ ಇದೆ.
ಡ್ರಿಂಕ್ಸ್ ಇದೆ ಅನ್ರಿ? ಆಫೀಸ್ ಅವರ್ಸ್ ಕುಡಿಬೇಡಿ, ಆಮೇಲೆ ಕುಡ್ಕೊಳ್ಳಿ.
ಅದು ಜಾಸ್ತಿ ಆಗುತ್ತೆ.
ಆಮೇಲೆ ಎಷ್ಟೊತ್ತು ಕುಡಿತೀರಿ?
ಈ ಸಾವಿರಾರು ಗಂಟೆ ಕುಡಿತಾರೆ ಪ್ರಧಾನಮಂತ್ರಿ ಡಿ ಜೆ ಬಾರು, ನರ್ತಕಿ ಬಾರು.
ಏನು ಮದುವೆ ಆಗಿಲ್ವನ್ರಿ?
ಇಲ್ಲ, ಊರಿಗೆ ಹೋಗಿದ್ದೆ ಸರ್, ನೆಂಟರು.
ಯಾವ್ದು ಆಫೀಸ್ ಬೇಡ ಅಂತ ಹೇಳ್ಬಿಟ್ಟು.
ನೆಂಟುಗಳು ಕುಡ್ತು ಬಂದ.
ಏಯ್, ಡೈಲಿ ಇದೆ ಇದೆ.
ಯಾರು ಕೊಡಬೇಕಾಯ್ತು?
ಇಲ್ಲ, ಲೋಕಲ್ ಎಲ್ಲ ಕೋಲಾರ.
ಬಿಟ್ಟು ಯಾವ
ಇಲ್ಲ ಸರ್, ಊರಲ್ಲಿ ಊರಲ್ಲಿ ಇಲ್ಲೇ ಇದೆ ಸರ್.
ಎಲ್ಲಿಂದ ಬರ? ಇಲ್ಲೇ ಇದ್ದೀರಾ?
ಯಾವೂರು?
ಪಾವಗಡ ಸರ್. ನಾನು
ದಿನ ಹೋಗಿ ಬರ್ತೀಯಾ?
ಇವ್ರು ಯಾರು?
ಇಲ್ಲೇ ಸರ್, ನಿನ್ನೆ ರಜೆ ಇತ್ತು.
ಯಾರು? ನಾಗರಾಜ್ ನಾಗಲಾಪುರ ಯಾರು? ಎರಡು ಲಕ್ಷ ಹಾಕಿದಿರಲ್ಲ?
ನಮ್ಮ ನೆಂಟರು ಸರ್, ನಮ್ಮೂರಿನವರು.
ಹಾಂ ಹಾಂ, ಕೇಳಿ, ಎರಡು ಲಕ್ಷ ಹಾಕಿ.
ನಾಗಲಾಪುರದ ನರಸಾಪುರದವ್ರು.
ಅಲ್ಲ ರೀ, ಎರಡು ಲಕ್ಷ ನೀವು ದುಡ್ಡು ಕೊಡ್ಬೇಕಾದ್ರೆ
ಅವ್ರ ಅವ್ರ ಮಗನಿಗೆ ಇದು ಜಾಬ್ ಆಯ್ತು ಸರ್, ಅದಕ್ಕೆ ಸಾಲ ಕೇಳಿದ್ರು ಸರ್.
ಹಾಂ ಜಾಬ್ ಸಾಲ ಕೊಡ್ಬೇಕಾ?
ಲಂಚ.
ಅದೇನ್ರಿ ಲಂಚನ?
ಅವ್ರಿಗೇನೋ ಬೇಕು ಅಂತೇಳಿ
ಅದೇ ಅದೇ ಅದೇ.
ನಿನ್ನ ಪರ್ಮಿಷನ್ ತಗೋಬೇಕಲ್ಲ. ನಿಮ್ಮ ಹೈಯರ್ ಅಥಾರಿಟಿ ಯಾರು?
ಡಿ ಡಿ
ಅವ್ರೊಂದು ಪರ್ಮಿಷನ್ ತಗೊಂಡಿದ್ದೆ ಎಷ್ಟು ಬರ್ಬೇಕಾದ್ರೆ ಮೋರ್ ದೆನ್ ಫೈವ್ ತೌಸಂಡ್ ತಗೋಬೇಕಾದ್ರೆ ಕೊಡಬೇಕು. ಇಲ್ಲ ಬರ್ಕಪ್ಪ, ninety nine thousand nine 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 pay to Nagaraju Y Nagal Nagalapura
ಒಂಬತ್ತನೇ ತಾರೀಕು ಒಂದಿನ, ಹತ್ತನೇ ತಾರೀಕು
nine February twenty twenty five no permission. ಓ ಎರಡೆರಡು ಸಲ.
ಎರಡು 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 ಸಲ ಮಾಡಿದ್ರು, ಒಂದೊಂದು
ಎರಡು ಹಾಕಿದೆ.
ಏ ನೈನ್ ಫೆಬ್ರವರಿ ಒಂದು, ಟೆನ್ ಫೆಬ್ರವರಿ ಒಂದು, ನೈನ್ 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 ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಲಕ್ಷ. ಏನಕ್ಕೆ ಕೊಟ್ಟಿದ್ದು?
ಸರ್. ಅದೇ ಅವ್ರ ಮಗನಿಗೇನೋ ಬೇಕು ಅಂತ ಹೇಳ್ಬಿಟ್ಟು ಸರ್, ಅದಕ್ಕೆ ಕಟ್ಟ ಸ್ಕೂಲ್ಗೆ ಅಂತ ಕೊಟ್ಟ, ಕಾಲೇಜ್
ಏನಕ್ಕೆ ರೀ?
ಸ್ಕೂಲ್ ಅಂತಿ ಆಗಲೇ ನೌಕರಿ ಅಂತೀರಾ, ಆಗಲೇ ಜಾಬ್ ಅಂತ ಹೇಳಿದ್ರೆ ಈಗ ನೌಕರಿ ಸ್ಕೂಲ್ ಅಂತೀರಿ.
ಕಾಲೇಜ್ಗೆ ಅದೇ ಕಾಲೇಜಲ್ಲಿ ಅದೇನೋ
ಯಾರು? ರಮೇಶ್ ಯಾರು?
ರಮೇಶ್ ಹಿರೇಮಠ.
ರಮೇಶ್ ಹಿರೇಮಠರು
ಸರ್. ಇದು ಇದು ಜೆರಾಕ್ಸ್ ಮಿಷನ್, ಜೆರಾ
ಸರ್.
ಮೂವತ್ತೆಂಟು ಸಾವಿರ
ಹಾಂ ಜೆರಾ xerox machine repair,
ಯಾವ್ದಿಲ್ಲ ಸರ್, ಒಂದು ಟೂ ತೌಸಂಡ್ ಮಾತ್ರ ಇವ್ರ ಅಂಗಡಿ ಹತ್ರದಿಂದ ಇದು ಹಾಕಿಸ್ಕೊಂಡ್ರು.
ಮೂವತ್ತೆಂಟು ಸಾವಿರದ ನಾನ್ನೂರ ಅರವತ್ತೆರಡು ರೂಪಾಯಿ January twenty five.
xerox repair ಕೊಟ್ಟರು sir. Xerox machine repair sir ಇಲ್ಲಿ
ವೈಭವ್ ಬಾರ್,
ಇದಕ್ಕೆಲ್ಲ ಮಾಡಬೇಕು ಅಂದ್ರೆ ಪರ್ಮಿಷನ್ ತಗೊಂಡಿದ್ಯಾ?
ಆಫೀಸ್ ಆಫೀಸು
ಅತಿಥಿ ಗಾರ್ಡನ್ನು, ವೈಭವ್ ಬಾರ್, ಎಲ್ಲ ಬರೀ ಬಾರ್ ಐತೆ.
ಪರ್ಮಿಷನ್ ತಗೊಂಡಿದ್ಯಾ ಅಣ್ಣ? ಬರೀ ಹೋಟೆಲ್ ತಿಂತೀಯಲ್ಲ ಸಖತ್ತಾಗಿ. ಹೋಟೆಲ್ ಸಾಯಿಧಾಮ್ ನಾಲ್ಕು ಸಾವಿರ. ಗೌಡ ಮೆಸ್, ನಿನ್ನ ಮನೆ ಇಲ್ವನಯ್ಯ? ಹೆಂಡತಿ ಇಲ್ವಾ?
ಗಾರ್ಡನ್
ರೆಸ್ಟೋರೆಂಟ್ ಅಣ್ಣ.
Ratnamma R T I office, R T I.
ಹ್ಞೂ ಎಡೆಲ್ಲ ಸಾಹೇಬ್ರೆ, ಮದುವೆ ಆಗಿಲ್ವಾ ನೀವು?
ಸರ್ ಆಗಿದೆ
ಬಟ್ ಏನು ಎಲ್ಲ ಹೋಟ್ಲ ತಿಂದಿದ್ರಲ್ಲ ರೀ. ಇವ್ರು ಯಾರು? ನಾಗರಾಜ ಓನರ್ ಕೋಲಾರ, ಇಪ್ಪತ್ತೆಂಟು ಸಾವಿರ.
ಸರ್. ಮನೆ ಬಾಡಿಗೆ ಸರ್, ಮನೆದು ಅಡ್ವಾನ್ಸ್ ಕೊಟ್ಟಿಲ್ಲ ಸರ್.
ನೀವು ಕೊಡೋದು ನೀವು ತಗೋತಾ ಇರೋದ?
ಬಾಡಿಗೆ
ಅಲ್ಲ, ಮನೆ ಅಡ್ವಾನ್ಸ್ ಸರ್ ಇಲ್ಲಿ.
ನೀನು ಕೊಟ್ಟಿರೋದಾ?
ಹೌದು ಸರ್, ಹೌದು ಸರ್,
ನಿನ್ನ ಮನೆಗೆ ಅಡ್ವಾನ್ಸ್ ಕೊಟ್ಟಿರೋದಾ?
ಹೌದು ಸರ್.
ಬಾಡಿಗೆ ಎಷ್ಟು?
ಬಾಡಿಗೆ ಆರೂವರೆ ಸಾವಿರ ಸರ್
ತಿಂಗಳು ತಿಂಗಳು ಬಾಡಿಗೆ ಖರ್ಚು ಇರ್ಬೇಕಲ್ಲ ಇದರಲ್ಲಿ.
ಕಟ್ತಾ ಇದ್ದೀನಿ ಸರ್.
ಯಾರು ಆರ್ ಕೆ ಟೀಚರ್ ಅಷ್ಟೊಂದು ದುಡ್ಡು ಹಾಕಿದ್ದೀರಾ ಅವ್ರ ಹೆಸರಿಗೆ?
ಎಷ್ಟು ಸಾವಿರ
ಚೀಟಿ ದುಡ್ಡು ಚೀಟಿ ಸರ್.
ತಿಂಗಳು ತಿಂಗಳು ಚೀಟಿ.
ಲೈಸೆನ್ಸ್ ಇದೆಯಾ ಅವ್ರಿಗೆ? ಚೀಟಿ ನಡೆಸೋ ಲೈಸೆನ್ಸ್ ಇದೆಯೇನ್ರಿ?
ಅವ್ನು ಟೀಚರ್ ಸರ್ ಅವನು.
ಅಲ್ಲಿ ಪಾವಗಡದಲ್ಲಿ ನಮ್ಮೂರಲ್ಲಿ ಮಾಡ್ತಾರೆ ಸರ್, ಅವನ ಅಕೌಂಟಿಗೆ ಕಳಿಸ್ತಾರೆ.
ಆರ್ಕಿಟೆಕ್ಚರ್ ಬರೀ ಅವರೇ ದುಡ್ಡು ಹಾಕೋದು.
ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ.
ಹಾಂ, ಹಾಕಿದ್ದೀನಿ
Prior permission not obtained under cases conduct rules. ನೀವು ಹೆಂಗೆ ಏನು ತೊಗೊಂಡಿಲ್ಲ ಡೀಟೇಲ್ ಕೊಡಿ, ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ ನಿಮ್ಮ ಮೇಲೆ. ಎಷ್ಟು ಕೇಸ್ ಪೆಂಡಿಂಗ್ ಇದೆ ಇಲ್ಲಿ ಜನಗಳದ್ದು?
ಆನ್ಲೈನಲ್ಲಿ ಸರ್.
ಸರ್ವೆ ಸರ್ವೆ
ಆನ್ಲೈನ್ ಕೊಡಪ್ಪ,
ಸರ್ವೆ
ಸಂಧ್ಯಾ ಸಂಧ್ಯಾ
ಪೆಂಡಿಂಗ್ ಕೊಡು. ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಕೊಡಿದೆ, ಸರ್ವೆ ಡೌನು, ಕತೆ ಬರೀ ಡ್ರಾಮಾ.
ಸರ್ವರ್ ಡೌನ್ ಅಂತಾರೆ.
ಸಂಧ್ಯಾ ಬರೋ.
ನಿಮ್ಮ ಹತ್ರ ರೆಕಾರ್ಡ್ ಇರ್ಬೇಕಲ್ರಿ.
ಹಾಂ ಸರ್, ಎಲ್ಲ
ಆನ್ಲೈನ್ ಬಂದ್ಮೇಲೆ ನಿಮ್ಗೆ ಮಜಾ ಅಲ್ವಾ?
ಸರ್ ಡೈಲಿ ಅಪ್ಡೇಟ್ ಆಗ್ತಾ ಇರುತ್ತೆ.
ತೋರಿಸಿ, ಒಂದು ತಿಂಗಳು ಕೊಡಿ ನಮ್ಗೆ.
ಹ್ಞೂ ಸರ್.
ಎಷ್ಟು ಪೆಂಡಿಂಗ್ ಇದೆ, ಎಷ್ಟು ಕ್ಲಿಯರ್ ಆಗಿದೆ ಕೊಡ್ಬೇಕು ನಮ್ಗೆ.
ಸರ್, ಹದ್ಬಸ್ತು ಕಟ್ಬಸ್ತು ಮಾಡ್ಕೊಡ್ತೀವಿ ಅಂತ ನೋಟಿಸ್ ಕೊಟ್ಟರು, ಇದುವರೆಗೂ ಬಂದೇ ಇಲ್ಲ ಸರ್.
ಹ್ಮ್ ಏನ್ ಮಾಡ್ತಾ ನೀನು?
ಕೇಳಿ ಕೇಳಿದ್ರೆ ಮಾಹಿತಿ ಕಾಪಿಗಳು ಕೇಳಿದ್ರೆ ಅದ್ರೂ ರಿಪ್ಲೈ ಮಾಡ್ತಾ ಇಲ್ಲ ಸರ್.
ಬೇಕು ಮಾಡಲ್ಲ ಅಂತ ಯಾಕೆ ಮಾಡಲ್ಲ? ಎಷ್ಟು ದಿವಸ ಮಾಡ್ಬೇಕು?
ಅದು ತತ್ಕಾಲ್ ಕೊಡಿ ಸರ್, ಅದು ಅದು ತತ್ಕಾಲ್ ಕೊಡಿದ್ದು ಅದು.
ಇಪ್ಪತ್ತಾರು ಒಂಬತ್ತು
ಇದು ನೋಡಿ, ಇದು ಹದ್ಬಸ್ತು ಹಾಂ ಭರತ್.
ಸರ್ವೆ
ಎಷ್ಟು ದಿವಸ ಮಾಡ್ಬೇಕ್ರಿ?
ಅದು ಪೊಲೀಸ್ ಮುಖಾಂತರ ಮಾಡಿರೋದು.
ತ್ರೀ ಮಂತ್ಸಿಂದ ಇದಕ್ಕೆ ನಕ್ಷಾಗೆ ಹಾಕ್ಕೊಳ್ತಾರೆ ಸರ್, ಅಪ್ಲಿಕೇಶನ್ ಮಾಡ್ಕೊಳ್ತಾರೆ. ನಗರಸಭೆ ಆಸ್ತಿ ಅಳತೆಗೆ ಹಾಕಿದ್ರು.
ಹಾ,
ಅದಕ್ಕೆ ಅವರು ಟೈಮ್ ಸಿಗ್ತಾ ಇಲ್ಲ ಅಂತ ಸ್ವಲ್ಪ ಟೈಮ್.
ಇವಾಗ ಎಷ್ಟು ದಿವಸ ಮಾಡ್ತೀರಿ?
ಸರ್, ನಾನು ಮಾಡಿಸ್ತೀನಿ ಸರ್.
ಇಮ್ಮಿಡಿಯೇಟ್ ಆಗಿ ಮಾಡ್ತೀವಿ. ಅದು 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 ಬಸ್ತು ಮಾಡ್ತೀವಿ ಅವನು.
ಹದ್ಬಸ್ತು ಎರಡಿದೆ ಸರ್.
ಎಲ್ಲ ಫೀಲ್ಡಲ್ಲಿ
ತೋರಿಸಿ ಫೀಲ್ಡ್ ಮೂವ್ಮೆಂಟ್ ರಿಜಿಸ್ಟ್ರು,
ನಗರಸಭೆ ಇದು ಹತ್ತು ಜನ ಇಲ್ಲ
ಮೂವ್ಮೆಂಟ್ ರಿಜಿಸ್ಟರ್ ತೋರ್ಸಪ್ಪ.
ಲೈಸೆನ್ಸ್ ಸರ್ವೆ
ಬರ್ಕೋ ಲೈಸೆನ್ಸ್ ಸರ್ವೆ.
ಮತ್ತೆ ಹೆಂಗೆ ಅವ್ರನ್ನ ನೀವು movement ಹಿಡಿತೀರಿ?
No movement register maintain, no movement register is ಇದು ತಾಲೂಕ್ ಆಫೀಸ್ ಒಂದು,
ಅವ್ರಿಗೆ ಸ್ಯಾಲ್ರಿ ಹೆಂಗೆಲ್ಲ ಮಾಡ್ತೀರಾ?
ಆನ್ಲೈನಲ್ಲಿ ಆನ್ಲೈನಲ್ಲಿ
ಅದೇ ಅವ್ರದ್ದು ಆನ್ಲೈನ್.
ಇದೊಂದು ಎರಡು ರಿಜಿಸ್ಟರ್ ಮಾಡು.
ಎಡ ಎಡ ಆಪ್ಷನ್ದಲ್ಲೇ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.